ಅದರ ಹಿನ್ನೆಲೆಯಲ್ಲೇ ಹೇಳೋದಂತಾದ್ರೆ ಕೃಷ್ಣ ಅವನೇನ್ ಮಾಡಿದ ಅಂದ್ರೆ ಜರಾಸಂಧನನ್ನ ಭೀಮನ ಕೈಯಿಂದ ಕೊಲ್ಲಿಸಿದ. ಅವನು ಜರಾಸಂಧನ ಭೀಮನ ಕೈಯಿಂದ ಜರಾಸಂಧನನ್ನ ಕೊಲ್ಲಿಸಬೇಕಾದ್ರೆ ಏನ್ ಮಾಡಿದ ಕೃಷ್ಣ ಅಂದ್ರೆ ಭೀಮ ಅರ್ಜುನ ಇಬ್ಬರನ್ನ ಕರ್ಕೊಂಡು ಹೋದ್ನಂತೆ. ಧರ್ಮರಾಜನಿಗೆ ಹೇಳಿದ, ರಾಜಸೂಯ ಯಾಗ ಮಾಡು, ಅದಕ್ಕೆ ಕಪ್ಪ ಕಾಣಿಕೆ ಎಲ್ಲ ಕಡೆಯಿಂದ ನಾನು ತರಿಸ್ತೀನಿ. ಅಲ್ಲ, ಜರಾಸಂಧ ಇದ್ದಾನಲ್ಲ, ಅವನ್ ಹೆಂಗ್ ಗೆಲ್ಲೋದು ಅಂದ್ರೆ ಭೀಮಾರ್ಜುನರನ್ನ ಕರ್ಕೊಂಡು ಹೋಗಿ ಗೆದ್ಕೊಂಡ್ ಬರ್ತೀನಿ ಅಂದ್ರೆ ಇವನು ಹೇಳ್ತಾನೆ, ನೀನ್ ಅವರಿಬ್ಬರನ್ನ ಕರ್ಕೊಂಡು ಹೋದ್ರೆ ನಾನು ಧೃತರಾಷ್ಟ್ರ ಆಗ್ತೀನಿ ಅಂತ. ಯಾಕೆ ಅಂದ್ರೆ ನನ್ನ ಎರಡು ಕಣ್ಣಂದ್ರೇನೆ ಭೀಮಾರ್ಜುನರು, ಅವರಿಬ್ರು ಜರಾಸಂಧನ ಹತ್ರ ಹೋದ್ರೆ ಮುಗದೇ ಹೋಯ್ತು ಕತೆ ಅಂತ, ನಾನು ಕುರುಡಾಗಿಬಿಡ್ತೀನಿ ಆಮೇಲೆ. ಆದ್ರಿಂದ ಬೇಡ ಅಂದ, ನನ್ನನ್ನು ನಂಬು ಅಂದ ಭಗವಂತ. ಇವನು ನಂಬಲಿಲ್ಲ. ಆದರೆ ಭೀಮಸೇನ್ ದೇವರು ಹೇಳ್ತಾರೆ, ಹರೇರ ಅನುಗ್ರಹೋಜಿತ, ಹರಿಯ ಅನುಗ್ರಹ, ಪ್ರಯತ್ನ ಮೇಕಮಗ್ರತೋ ವಿಧಾಯ ಭೂತಿ ಮಾಪ್ನುಮಃ. ಒಂದು ಅವನ ಅನುಗ್ರಹ, ಇನ್ನೊಂದು ನಮ್ಮ ಪ್ರಯತ್ನ, ಇವು ಎರಡೂ ಇತ್ತು ಅಂತಾದ್ರೆ ಏನನ್ನೂ ಸಾಧನೆ ಮಾಡಬಲ್ಲೆವು. ನಮಗೆ ಕೃಷ್ಣನ ಅನುಗ್ರಹ ಇದೆ, ಜೊತೆಗೆ ನನ್ನ ಪ್ರಯತ್ನ ಇದೆ, ನಾ ಸಾಧನೆ ಮಾಡ್ಕೊಂಡ್ ಬರ್ತೀನಿ ಅಂತೇಳಿ ಆಯ್ತು ಅಂತ. ಕೊಲ್ಲಿಸೋದು ಯಾರ ಕೈಯಿಂದ ಅಂದ್ರೆ ಭೀಮನ ಕೈಯಿಂದ. ಆದ್ರೆ ಜೊತೆಗಿರ್ಲಿ ಅಂತ ಅರ್ಜುನನ ಕರ್ಕೊಂಡು ಹೋದ್ನು. ಅವನು ಇರ್ಲಿ ಜೊತೆಗೆ ಅಂತ ಅರ್ಜುನ ಕರ್ಕೊಂಡು ಅರ್ಜುನನನ್ನು ಕರ್ಕೊಂಡು ಹೋದ. ಕರ್ಕೊಂಡು ಹೋಗಿ ಅವನೇನ್ ಮಾಡಿದ ಅಂದ್ರೆ ಹೋಗಿ ಜರಾಸಂಧನನ್ನ ಹೊರಗೆಳೆದು ಅವನ ಜೊತೆಗೆ ಯುದ್ಧವನ್ನ ಮಾಡಿ, ಅದು ಯುದ್ಧ ಮಾಡಬೇಕಾದ್ರೆ ಹೇಳಿದ, ಬ್ರಾಹ್ಮಣರ ವೇಷದಲ್ಲಿ ಹೋಗಿದ್ರಂತೆ. ಮನೆ ಹಿಂಬಾಗಿಲಿಂದ ಹೋದ್ರು, ಶತ್ರುಗಳ ಮನೆಗೆ ಹಾಗೆ ಹೋಗ್ಬೇಕಂತೆ, ಹಿಂಬಾಗಿಲಿಂದ ಹೋಗ್ಬೇಕು. ಹಿಂಬಾಗಿಲಿಂದ ಹೋದ್ರು. ಹೋದ ಕೂಡ್ಲೇನೆ ಆಗ ಕೃಷ್ಣ ಕೇಳಿದ, ನಾವು ಬ್ರಾಹ್ಮಣರಂತೂ ಊಟಕ್ಕೆ ಹಾಕ್ಬೇಡ ನಮಗೆ, ನಿನ್ನನ್ನೇ ಊಟ ಮಾಡ್ಲಿಕ್ಕೆ ಬಂದೀವಿ ಅಂದ ಕೃಷ್ಣ. ಅಂದ ಕೂಡಲೇ ಹೌದಾ, ಯಾರು ನೀವು ಅಂತ ಕೇಳಿದ. ನಾ ಕೃಷ್ಣ ಅಂದ. ಯುದ್ಧ ಮಾಡ್ಲಿಕ್ಕೆ ಬಂದೀವಿ ಅಂದಾಗ ಈಗಾಗಲೇ ಅವನ ಹತ್ರ ಏಟು ತಿಂದಿದ್ದ. ಅದಕ್ಕೆ ಹೇಳ್ದ, ಕೃಷ್ಣ ನೀನು ಗೊಲ್ಲ, ಸಣ್ಣ ಹುಡುಗ ನೀನು, ಗೊಲ್ಲನ್ ಜೊತೆಗೆ ನಾ ಯುದ್ಧ ಮಾಡೋದಿಲ್ಲ ನಾನು ಅಂತಂದ. ಸರಿ ಹೋಗ್ಲಿ, ಅರ್ಜುನ ಇದ್ದಾನೆ, ಅವನ ಜೊತೆಗೆ ಮಾಡ್ತೀಯ ಅಂದ್ರೆ ಸಹ ಕಿಶೋರಹ ಅಂತನ. ಅವನಿನ್ನೂ ಕಿಶೋರ, ಸಣ್ಣ ಕೂಸೋದು ಇನ್ನು, ಅವನ ಜೊತೆಗೆ ಏನು ಯುದ್ಧ ಮಾಡೋದು. ಆಗ ಒಂದು ಪರಾಕ್ರಮ ಅಂತ ಇರೋದು ಅಂತಂದ್ರೆ ಭೀಮನಿಗಿತ್ತಂತೆ. ಆ ಕಾಲದಲ್ಲಿ ಏನಾದ್ರೂ ಸಾಯೋದು ಕೂಡ ಭೀಮನ ಕೈಯಲ್ಲಿ ಸತ್ವಿ ಅಂದ್ರೆ ಅದಕ್ಕೊಂದು ಕೀರ್ತಿ ಇರ್ತಿತ್ತಂತೆ. ಅಂತ ಒಂದು ವ್ಯಕ್ತಿತ್ವ ಭೀಮಸೇನ ದೇವರದ್ದು ಅಂತ. ಹಾಗೆ ಅವ್ರ ಕೈಯಲ್ಲಿ ಸತ್ವಿ ಅನ್ನೋದೇ ಒಂದು ಕೀರ್ತಿ ಅಂತೆ. ಅದಕ್ಕೋಸ್ಕರ ಸಾಯೋದ್ ಸಾಯ್ತೀನಂತೆ, ಭೀಮನ ಕೈಯಲ್ಲಿ ಸಾಯೋಣ ಅಂತ ಅವನು ಹೇಳಿದ. ಭೀಮನ ಜೊತೆಗೆ ಯುದ್ಧ ಮಾಡ್ತೀನಿ ಅಂತ ಭೀಮನ ಜೊತೆಗೆ ಆಯ್ತು ಅಂತ ಯುದ್ಧವನ್ನ ಮಾಡುವಾಗ ಆಗ ಅವನ ತೊಡೆಯನ್ನ ಸೀಳಿ ಆ ಕಡೆ ಈ ಕಡೆ ಬಿಸಾಕಿ ಅವನ ಸಂಹಾರವನ್ನು ಮಾಡ್ತಾನೆ. ಕೃಷ್ಣನೇ ಹೇಳಿ ಸೂಚನೆ ಕೊಟ್ಟು ಮಾಡಿಸ್ತಾನಂತೆ. ಇದೆಲ್ಲ ಆಯಿತು, ಜರಾಸಂಧನ ಸಂಹಾರ ಆಯಿತು. ಆದ್ರೆ ಜರಾಸಂಧನ ಸಂಹಾರ ಆಗಬೇಕಾದ್ರೆ ಕೃಷ್ಣ ಭೀಮನ ಕೈಯಲ್ಲಿ ಕೊಲಿಸಿದ್ದು. ಆದ್ರೆ ಜೊತೆಗೆ ಅರ್ಜುನನನ್ನು ಕರ್ಕೊಂಡು ಹೋದ. ಯಾಕೆ ಬೇಕಿತ್ತು ಅರ್ಜುನ? ಅರ್ಜುನನ ಅವಶ್ಯಕತೆ ಇರಲಿಲ್ಲ ಅಲ್ಲಿ, ಆದ್ರೂ ಕರ್ಕೊಂಡು ಹೋದ ಸುಮ್ಮನೆ. ಯಾಕೆ ಹೋಗ್ಬೇಕಿತ್ತು ಅಂದ್ರೆ ಆವತ್ತೇ ಕೃಷ್ಣ ನಮಗ್ ಸಂದೇಶ ಕೊಟ್ಟಿದ್ದಾನಂತೆ. ಏನ್ ಸಂದೇಶ ಕೊಟ್ಟಿದ್ದಾನೆ ಅಂತಂದ್ರೆ, ಜರಾಸಂಧ ಅಂತ ಹೇಳಿದ್ರೆ ಆ ಕಾಲದಲ್ಲಿ ಅವನು ದೊಡ್ಡ ಮಿಥ್ಯಾಜ್ಞಾನವನ್ನ ಪ್ರತಿಪಾದನೆ ಮಾಡುವವನು. ಅಂದ್ರೆ ಜರಾಸಂಧ ಅಂತ ಹೇಳಿದ್ರೆ ಅವನು ಮಿಥ್ಯಾಜ್ಞಾನದ ಪ್ರತೀಕ ಅಂತ ಅರ್ಥ, ಮಿಥ್ಯಾಜ್ಞಾನದ ಪ್ರತೀಕ.
ಮಿಥ್ಯಾಜ್ಞಾನ ಅಂದ್ರೆ ಜಗತ್ತು ಸುಳ್ಳು ಅಂತ ಹೇಳುವಂತ ಸಿದ್ಧಾಂತ, ಅದು ಮಿಥ್ಯಾಜ್ಞಾನ. ಆದ್ರಿಂದಾಗಿ ಜಗತ್ತು ಸುಳ್ಳು ಅಂತ ಹೇಳುವಂತ ಏನು ಸಿದ್ಧಾಂತ ಇದೆ, ಮಿಥ್ಯಾಜ್ಞಾನ ಇದೆ, ಆ ಮಿಥ್ಯಾಜ್ಞಾನವನ್ನ ಖಂಡನೆ ಮಾಡಬೇಕು ಅಂತ ಆದ್ರೆ ಅದಕ್ಕೇನು ಬೇಕು ಅಂದ್ರೆ ಕೃಷ್ಣ ಬೇಕಂತೆ. ಕೃಷ್ಣ ಅಂತಂದ್ರೆ ಅದೇ ಕೃಷ್ಣ ವಾಸಿಷ್ಠ ಕೃಷ್ಣನಾಗಿ ಬ್ರಹ್ಮಸೂತ್ರಗಳನ್ನ ರಚನೆ ಮಾಡಿದ್ದಾನೆ. ಅಂದ್ರೆ ಬ್ರಹ್ಮಸೂತ್ರ ಕೃಷ್ಣ ಇದ್ದಂತೆ ಅಂತ ಅರ್ಥ. ಆ ಕೃಷ್ಣ ಜೊತೆಗಿರಬೇಕು, ಅವನು ಐಡಿಯಾ ಕೊಡಬೇಕು ಹೇಗೆ ಅಂತ ಹೇಳಿಬಿಟ್ಟು ಅವನು ಅದಕ್ಕೆಲ್ಲ ಮೂಲ ಸೂತ್ರಗಳನ್ನ ರಚನೆ ಮಾಡಿ ಯಾವ ರೀತಿ ಖಂಡನೆ ಮಾಡಬೇಕು ಅಂತ ಹೇಳಬೇಕು. ಅದನ್ನು ಖಂಡನೆ ಮಾಡ್ಲಿಕ್ಕೆ ಅಂತ ಯಾರು ಬರಬೇಕು ಅಂದ್ರೆ ಭೀಮಸೇನ್ ದೇವರು. ಅಂದ್ರೆ ಸಾಕ್ಷಾತ್ತು ಶ್ರೀಮದ್ ಆಚಾರ್ಯರ ಬ್ರಹ್ಮಸೂತ್ರ ಭಾಷ್ಯ ಅಂತ ಅರ್ಥ. ಆ ಭಾಷ್ಯ ಬೇಕಂತೆ. ಆದ್ರೆ ಇಷ್ಟೇ ಇದ್ರೆ ಸಾಕಾಗಲ್ಲ, ಇದ್ರ ಜೊತೆಗೆ ಅರ್ಜುನನೂ ಜೊತೆಗೆ ಬರ್ಲಿ ಅಂತ ಕರ್ಕೊಂಡು ಹೋದ ಕೃಷ್ಣ. ಯಾಕೆ ಅಂದ್ರೆ ನೀವು ನಾಳೆ ಖಂಡನೆ ಮಾಡಬೇಕಾದ್ರೆ ಬರೀ ನೀವು ಬ್ರಹ್ಮಸೂತ್ರವನ್ನ, ಬ್ರಹ್ಮಸೂತ್ರ ಭಾಷ್ಯ, ಮಧ್ವಾಚಾರ್ಯ ಭಾಷ್ಯವನ್ನ ಮಾತ್ರ ಇಟ್ಕೊಂಡು ಖಂಡನೆ ಮಾಡಬೇಡ್ರಿ, ಅದನ್ನೂ ಕೂಡ ಮೀ ಅದನ್ನೂ ಕೂಡ ಅದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಮಾಡಬೇಕು ಅಂತಾದ್ರೆ ಅದಕ್ಕೆ ಅರ್ಜುನ ಅಂದ್ರೆ ಇಂದ್ರಾವತಾರಿಯಾದಂತ ಅರ್ಜುನ ಟೀಕಾಕೃತ್ಪಾದರ ರಚನೆ ಮಾಡಿದ ನ್ಯಾಯಸುಧಾ ಎನ್ನುವಂತಹದ್ದು ಬೇಕು ಅಂತ. ಹೀಗೆ ಒಂದು ಮಿಥ್ಯಾಜ್ಞಾನವನ್ನ ನಾಶ ಮಾಡಬೇಕು ಅಂತಾದ್ರೆ, ಅದರ ಖಂಡನೆ ಮಾಡಬೇಕು ಅಂದ್ರೆ ಬ್ರಹ್ಮಸೂತ್ರ ಬೇಕು, ಬ್ರಹ್ಮಸೂತ್ರ ಭಾಷ್ಯ ಬೇಕು, ಮಧ್ವಾಚಾರ್ಯ ಭಾಷ್ಯ, ಅದರ ಜೊತೆಗೆ ಶ್ರೀಮನ್ ನ್ಯಾಯಸುಧಾ ಎನ್ನುವಂತಹದ್ದು ಬೇಕು ಅನ್ನೋದನ್ನ ಆವತ್ತೇ ಕೃಷ್ಣ ತಿಳಿಸಿಕೊಟ್ಟಿದ್ದಾನೆ. ಆದ್ರಿಂದಾಗಿ ನಮಗ್ ಬರೀ ಬ್ರಹ್ಮಸೂತ್ರ ಇದ್ರೆ ಸಾಕು, ಭಾಷ್ಯ ಇದ್ರೆ ಸಾಕು ಅನ್ನಬಾರದು, ಟೀಕಾಕೃತ್ಪಾದರ ಶ್ರೀಮನ್ ನ್ಯಾಯಸುಧಾವು ಕೂಡ ಬೇಕು ಅಂತ ಹೇಳಬೇಕಂತೆ. ಆಗ ಮಾತ್ರ ಖಂಡನೆ ಮಾಡ್ಲಿಕ್ಕಾಗ್ತದೆ. ಹಾಗೆ ಅಂತ ಮಹಾತ್ಮರು ಅವರ ಆರಾಧನೆ ಎನ್ನುವಂತಹದ್ದು ಇವತ್ತು ನಡೆದಿದೆ. ಅವರ ಅನುಗ್ರಹವೂ ಕೂಡ ತಮ್ಮೆಲ್ಲರಿಗೂ ಕೂಡ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡುತ್ತಾ ಇಂದಿನ ಉಪನ್ಯಾಸ ಕೃಷ್ಣ ಆರೋಪಣ.